Arjun ಅಂತ. ಈ ಪುಕ್ಸಟ್ಟೆ ಪೈಸಾ ಮೂವಿಲಿ ನಾನು ಒಂದು ಸಾಂಗ್ ಮಾಡಿದ್ದೀನಿ, ಕಾಸು ಕಾಸು ಅಂತ. ಸೊ ಆ ಸಾಂಗ್ದು ಟ್ರೈಲರ್ ಯೂಟ್ಯೂಬಲ್ಲಿ ಇದೆ, ದಯವಿಟ್ಟು ಹೋಗಿ ನೋಡಿ. ಸೊ ಆ ಸಾಂಗು ಆದಷ್ಟು ಬೇಗ ರಿಲೀಸ್ ಆಗ್ತಾ ಇದೆ. ಸೊ ಚೆನ್ನಾಗಿ ಕೂಡ ಇದೆ ಸಾಂಗು, ಪರ್ಸ್ನಲಿ ನನಗೆ ಇಷ್ಟ ಆಯಿತು. ಆ್ಯಂಡ್ ಮೂವಿ ಬಗ್ಗೆ ಹೇಳಬೇಕು ಅಂತ ಅಂದರೆ, ಟು ಬಿ ಫ್ರಾಂಕ್, ನಾನು ಮೂವಿ ನೋಡಿಲ್ಲ, ಬಟ್ ಮೂವಿದು ಸ್ಟೋರಿ ಕೇಳಿದ್ದೀನಿ. ಸೊ ತುಂಬ ಇಷ್ಟ ಆಯಿತು, ಯುನಿಕ್ಕಾಗಿ ಅನಿಸ್ತು. ಲೈಕ್ ಆ್ಯಕ್ಚುಲಿ ಬೇರೆ ಮೂವಿಗಳಾದರೆ like full like hero heroine like ಆ ಥರ ಲೈಕ್ ಲವ್ ಓರಿಯೆಂಟೆಡ್ ಎಲ್ಲ ಅದ್ರ ಮೇಲೆ ಹೋಗುತ್ತೆ. ಬಟ್ ಇದು ಬರೀ ಲವ್ ಮಾತ್ರ ಅಲ್ಲ, ಸೊ ಎಲ್ಲ ಒಂಥರ it's like ನಮ್ಮ ನಿಜವಾದ ಲೈಫಲ್ಲಿ ಸುತ್ತಮುತ್ತ ಏನು ನಡೆಯುತ್ತೋ ಅದ್ರ ಬಗ್ಗೆ ತೋರಿಸಿದ್ದಾರೆ.
ಇದು ನಮ್ಮ ಟೀಮ್ನ ಇವರು ಆರ್ಟಿಸ್ಟ್ಗಳು, ಒಂದು ವಿಜಯ್ ಬಾಬು ಅಂತೇಳಿ, ಮಹೇಶ್ ಬಾಬು ಅಂತ, ವಿಶ್ವಾಸ್ ಕೌಶಿಕ್ ಅಂತ ಮ್ಯೂಸಿಕ್ ಡೈರೆಕ್ಟರ್, ಇವರು ಸೈಯದ್ ಅಂತ ಆರ್ಟಿಸ್ಟು, ಇನ್ನು ಗಜ ಅಂತ ಕಾಮಿಡಿ ಕಿಲಾಡಿ ಆರ್ಟಿಸ್ಟ್ ಅವರು. ಹಾಗೆ ಇನ್ನು ಸಂತು ಮತ್ತು ದಾನಪ್ಪ, ಸೂರ್ಯ ಇವ್ರು ಬರಬೇಕಾಗಿತ್ತು, ಅವರು ಶೂಟಿಂಗ್ ಕಾರಣದಿಂದ ಬರೋಕ್ಕಾಗ್ತಾ ಇಲ್ಲ. ಇದು ನಂದು ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ಬಂದು ಅಭಿಸಾರಿಕೆ ಅಂತ ಮಾಡಿದ್ದೆ, ಅದು ಒಂದು 3-4 ವರ್ಷ ಆಯಿತು ರಿಲೀಸಾಗಿ. ಇದು ಎರಡನೇ ಸಿನಿಮಾ. ಈ ಸಿನಿಮಾ ಇದೇ ತಿಂಗಳು ಒಂದು 12ನೇ 19ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ಹಾಗಾಗಿ ಎಲ್ಲ ಮೀಡಿಯಾದವರು ನಮ್ಮ ಸ್ನೇಹಿತರು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ನಂಗೆ ಹೆಚ್ಚು ಮಾತಾಡೋ ಅಭ್ಯಾಸ ಇಲ್ಲ, ಗೊತ್ತಿಲ್ಲ.
ಹೇಳಿ ಸರ್, ನಿಮ್ಮ ಏನು ಸಿನಿಮಾ
ಸಿನಿಮಾ ಪುಕ್ಸಟ್ಟೆ ಪೈಸಾ ಅಂದರೆ ಇದೊಂದು ನಮ್ಮ ಹಾಸನ ಡಿಸ್ಟಿಕಲ್ಲಿ ಒಂದು ನಡೆದಂಥ ಒಂದು ಸ್ಕ್ಯಾಮ್ ಅದ ಬೇಸಾಗಿ ಇಟ್ಕೊಂಡು ಮಾಡಿದ್ದೀನಿ. ಇದೊಂದು ಕಾಕತಾಳೀಯ ಅಂತ ಹೇಳ್ತಾರೆ, ಬಟ್ ಅದೊಂದು ಸ್ಕ್ಯಾಮ್ ಇದೆ ಅಂತ ಅನ್ಕೊಂಡು ಮಾಡುವಂಥ ಒಂದು ಸಬ್ಜೆಕ್ಟು. ಅದ್ರ ಮೇಲೆ ಕತೆ ಇದೆ. ಇದೊಂದು ಥ್ರಿಲ್ಲರ್ ಸಬ್ಜೆಕ್ಟು.
ಟ್ರೈಲರ್ ನೋಡಿದೆ, ಚೆನ್ನಾಗಿದೆ. ನೀವೆಲ್ಲರೂ ಕೂಡ ಥಿಯೇಟ್ರಿಗೆ ಬಂದು ಈ ಪಿಕ್ಚರ್ನ ನೋಡಿ ಪಿಕ್ಚರ್ನ ಗೆಲ್ಲಿಸ್ಬೇಕು, ಕಲಾವಿದರನ್ನು ಬೆಳೆಸಬೇಕು ಅಂತ ಕೇಳ್ಕೊಂಡು.
ಏನು ನಿಮ್ಮ ಪಾತ್ರ ಏನಾಗಿರುತ್ತೆ?
ಪಾತ್ರ ಅವನು ಎಣ್ಣೆ ಹೊಡೆಯೋನಾಗಿರ್ತಾನೆ, ಒಂಥರ ಡ್ರಿಂಕಿಂಗ್ ಪಾತ್ರ, ಕುಡುಕ. ಒಂದಷ್ಟು ಕ್ವಾಟ್ಲೆಗಳಾದರೆ ಪಾತ್ರದ ಬಗ್ಗೆ ಹೇಳೋಕ್ಕೆ ನಾನು ಹೇಳೋದಕ್ಕಿಂತ ನೋಡಿದ್ರೆ ಚೆನ್ನಾಗಿರುತ್ತೆ ಒಂದು. ಇನ್ನೊಂದು ಆ ಪಾತ್ರ ಏನಂದರೆ ಒಂಥರ ಸೈಕೋ ಥರ ಇರ್ತಾರೆ ಕೆಲವು ಟೈಮ್, ಆ ಥರದೊಂದು ಪಾತ್ರ ಚೆನ್ನಾಗಿದೆ.